ನಮ್ಮೂರಲ್ಲಿ ನಾವು ಸೋಲ್ತಾ ಇದ್ದೀವಿ, ಯಾಕಂದರೆ ಬಂದವ್ರನ್ನ ಖಾಲಿ ಕೈಲಿ ಕಳ್ಸೋದು ಬೇಡ ಅಂದ್ಬಿಟ್ಟು ಎಲ್ಲರೂ ಒಂದೊಂದು ಪಾಯಿಂಟ್ ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ದೀವಿ. ನೋಡುವ, ಅದಕ್ಕೆ ನಾವು ಬೇರೆ ಕಡೆ ಹೋಗಿ ಹೋಗಿ ಹೊಡ್ಕೊಂಬತ್ತಾ ಇದ್ದೀವಿ. ನಮ್ಮೂರಿಗೆ ಬಂದಾಗ ಪಾಯಿಂಟು ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ದೀವಿ. Hi hello guys, welcome back to my YouTube channel. ಇವತ್ತಿನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋ ಬಂದು ಒಂದು ಚಿಕ್ಕ ವಿಡಿಯೋ ಏನಿಲ್ಲ, ಆರ್ ಸಿ ಬಿ ಮ್ಯಾಚ್ ಇವತ್ತು ನಡೆಯಲ್ಲ ಅಂದ್ಕೊಂಡಿದ್ದೆ, ಯಾಕಂದರೆ ಮಳೆ ಬರ್ತಿತ್ತಲ್ಲ, ಅದರಿಂದ ನಡೆಯಲ್ವೇನೋ ಅಂದ್ಕೊಂಡಿದ್ದೆ. ಅಂತೂ ಇಂತೂ ಸ್ಟಾರ್ಟ್ ಆಯಿತು. ಒಂಬತ್ತು ಗಂಟೆ ಒಂಬತ್ತುವರೆಗೆ ಸ್ಟಾರ್ಟಾಗಿ ನಡೀತಾ ಐತೆ ಇವಾಗಲೂ. ಇನ್ನೇನು ಆಲ್ರೆಡಿ ಎಷ್ಟು ಒಂಬತ್ತು ವಿಕೆಟ್ ಆಗ್ಬಿಟ್ಟವ್ರೆ ಗುರುವೆ. ಬಂದವರೆಲ್ಲ ಯಾರೂ ಆಡಲಿಲ್ಲ, ಎಲ್ಲ ಔಟಾಗಿ ಔಟಾಗಿ ಹೋದರು. ಅದರಿಂದ ಸ್ವಲ್ಪ ರನ್ನು ಕಮ್ಮಿ ಆಯಿತು. ನಾನು ಎಲ್ಲರೂ ಮನಿಕೊಂಡ್ರು. ಇವಾಗ ನಾನು ಟಿ ವಿ ಆಫ್ ಮಾಡಿದೆ, ಫೋನಲ್ಲಿ ಯಾಕೋ ನೆಟ್ವರ್ಕ್ ಸರಿಯಾಗಿ ಸಿಗ್ತಿರ್ಲಿಲ್ಲ ಅಂದ್ಬಿಟ್ಟು ಇವಾಗ ಪುನಃ ಎದ್ದು ಟಿ ವಿ ಆನ್ ಮಾಡ್ಕೊಂಡು ಮ್ಯಾಚ್ ನೋಡ್ತಾ ಇದ್ದೀನಿ. ಹನ್ನೆರಡು ಓವರ್ ಆಗೈತೆ. ಟಿಮ್ ಡೇವಿಡ್ ಒಬ್ಬರು ಚೆನ್ನಾಗಿ ಆಡ್ತಾವ್ರೆ. ಮ್ಯಾಚ್ ಗೆಲ್ತಾರ ಸೋಲ್ತಾರ ಏನು ಮಾಡ್ತಾರೆ ಅಂತ ನೋಡವ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇರಲಿ ಒಂದು ವಿಡಿಯೋ ಅಂತ ನೋಡುವ, ಏನು ಮಾಡ್ತಾರೋ ಏನೋ. ಆರ್ ಸಿ ಬಿ ವಿನ್ ಆಯ್ತಾರೋ ಸೋಲ್ತಾರೋ ಗೊತ್ತಿಲ್ಲ, ನೋಡುವ. ಮಳೆ ಬತ್ತಲ್ಲ, ಅದರಿಂದ ಸ್ವಲ್ಪ ಮ್ಯಾಚ್ ಎಲ್ಲ ಎಡವಟ್ಟಾಗೋಯ್ತು ಇವತ್ತು. ಇಲ್ಲ ಅಂದರೆ ಇಷ್ಟೊತ್ತಿಗೆ ಮ್ಯಾಚ್ ಮುಗ್ದೋಗ್ಬೇಕಿತ್ತು. ಟಿಮ್ ಡೇವಿಡ್ ಅಣ್ಣ ಅವ್ರು ಆಡ್ತಾವ್ರೆ, ಇನ್ನು ಬಂದವ್ರು ಯಾರೂ ಆಡಲೇ ಇಲ್ಲ ಗುರುವೆ. ನಮ್ಮನೆಲ್ಲ ಮಲ್ಕೊಂಬಿಟ್ಟವ್ರೆ. ನಾನು ಒಬ್ಬನೇ ಆನ್ ಮಾಡ್ಕೊಂಡು ನೋಡ್ತಾಯಿದ್ದೀನಿ. ಒಂದು ಚಿಕ್ಕದಾಗಿ ಒಂದು ವೀಡಿಯೋ ಇರಲಿ ಮಾಡೋದ, ಆರ್ ಸಿ ಬಿ ಗೆಲ್ತಾರ ಸೋಲ್ತಾರ ಅಂತ ನೋಡವ. ಈಗ ಕೂತ್ಕೊಂಡು ನೋಡೋದೆ ಗಾಯ್ಸ್. ಹೋಗಿ ಲೈಟ್ ಆಫ್ ಮಾಡಿ ರೂಮ್ದು. ಅಣ್ಣ ಅವನೇ ಚೆನ್ನಾಗಿ ಹೊಡ್ಕೊಡ್ತಾನೆ, ಅವನೇ ಹೊಡಿಬೇಕು, ಅವನೇ ಗಟ್ಟಿ ನಮಗೆ. ಅವನೇ ಲಾಸ್ಟಲ್ಲಿ ಬಂದು ಬಂದು ದೇವ್ರ ಥರ ಆಡ್ತಾ ಇರೋನು ಅವಾಗಲಿಂದ ನಮಗೆ ಆರ್ ಸಿ ಬಿ ಪರ. ನೋಡುವ ಎಷ್ಟು ಹೊಡಿತಾರೆ ಏನು ಅಂತ ಹಾಗೆ ನೋಡ್ತಾ ಇರ್ತೀನಿ. ಆವಾಗಲಿಂದನೇ ವೀಡಿಯೋ ಮಾಡಬೇಕಿತ್ತು ಸ್ಟಾರ್ಟಿಂಗಿಂದನೇ. ಇವತ್ತು ಮ್ಯಾಚೇ ನಡೆಯಲ್ವಲ್ಲ ಅನ್ಕೊಂಡು ಸುಮ್ಮನೆ ಆದೆ. ಅವನೊಬ್ಬನೇ ಸ್ಟ್ರೈಕ್ ಹಿಡ್ಕೊಂಡು ಅವನೊಬ್ಬನೇ ಆಡಬೇಕು. ಆಡ್ತಾವ್ರೆ ಆಡ್ತಾವ್ರೆ ಆಡ್ತಾವ್ರೆ, ಆಡಲಿ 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 ಆಡಲಿ. ಅಣ್ಣ ರೊಚ್ಚಿಗೆದ್ದವ್ರೆ. ಲಾಸ್ಟ್ ಓವರು ಇನ್ನೆರಡು ಬಾಲ್ ಐತೆ. ಅವನೇ ಗಟ್ಟಿ ಗಣಪ ಟಿಮ್ ಡೇವಿಡ್ ಅಣ್ಣವರೇ ಆಡ್ತಾ ಇರೋದು ಆವಾಗಲಿಂದ. ಅವನಿಂದಲೇ ಸ್ವಲ್ಪ ರನ್ನು ಬಂತು ಗಾಯ್ಸ್. ಇವಾಗ ಟಿ ವಿ ಎದ್ದಿ ಆನ್ ಮಾಡಿದ್ಕು ಸ್ವಲ್ಪ ಯೂಸ್ ಆಯಿತು. ಇನ್ನೆರಡು ಬಾಲ್ ಐತೆ, ಅವನದೇ ಸ್ಟ್ರೈಕು. ಓ ಅಣ್ಣ ಚಿಂದಿ, ರನ್ ಬಂತು, ಏನಿಲ್ಲ. ಗೇಮ್ ಚೇಂಜರ್ ಅಣ್ಣ, ಅಣ್ಣ ಗೇಮ್ ಚೇಂಜರ್.
ಚೆನ್ನಾಗಿ ಆಡ್ತಾವ್ರು ಮಾತ್ರ. ಅಣ್ಣನ ನಮ್ಮ ಟೀಮ್ಗೆ ಸೆಲೆಕ್ಟ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ಮಸ್ತು ಗುರುವೆ. ಇನ್ನೆರಡು ಬಾಲ್ ಇದ್ದಿರೆ ಫಿಫ್ಟೀನಾರ ಆಗ್ಬಿಡ್ತಿತ್ತು ಅವ್ರದ್ದು. ಶೆಟ್. ಈಗ ಇಪ್ಪತ್ನಾಲ್ಕು ಬಾಲಿಗೆ ನಲ್ವತ್ತೆರಡು ಆಗೈತೆ. ಉಲ್ಟಂ ಪಲ್ಟ. ಇಪ್ಪತ್ನಾಲ್ಕು ಬಾಲು ನಲ್ವತ್ತೆರಡು, ಸೇಮ್ ಸೇಮ್ ನಂಬರ್, ಉಲ್ಟಂ ಪಲ್ಟ ಅಷ್ಟೇ. ನೋಡುವ ಲಾಸ್ಟ್ ಬಾಲು ಸಿಕ್ಸಾ ಫೋರಾ ಅಂತ. ಅಣ್ಣ ಚಿಂದಿ ಮಾತ್ರ, ಅಣ್ಣ ಚಿಂದಿ ಮಾಡಿದ್ರು. ಅಣ್ಣ ಕೊನೆಗೂ ಕೈ ಬಿಡಲಿಲ್ಲ ನಮ್ಮನ್ನ. ತೊಂಬತ್ತೆರಡು ಹೊಡೆದ್ರು ಗಾಯ್ಸ್. ಫಸ್ಟ್ ಫಸ್ಟ್ ಸೈಡ್ ಮುಗೀತು. ಚೆನ್ನಾಗಿ ಆಡಿದ್ರು ಮಾತ್ರ ಅಣ್ಣ. ಲೈಕ್ ಇನ್ನೊಂದು ಬಾಲ್ ಇದ್ದಿದ್ರೆ ಫಿಫ್ಟಿ. ಓ ನೋ ಬಾಲು ಗುರುವೇ, no ball, no ball, no ball. Fifty ಹಂಗಾರೆ, ಫಿಫ್ಟಿ ಫಿಫ್ಟಿ ಅಣ್ಣನ ಫಿಫ್ಟಿ. ಅಣ್ಣ ಫಿಫ್ಟಿ ಮಾಡ್ಕಂತಾನೆ ಹಂಗಾರೆ. ನೋ ಬಾಲು, ಒಂದು ಎಕ್ಸ್ಟ್ರಾ ರನ್ನು ಬಂತು, ಹೇಳೋಕ್ಕಾಗಲ್ಲ. ಅಣ್ಣ ಕೆಚ್ಚಿ ಕೆಡುತ್ತಾವನೆ. ಅಣ್ಣಂದು ಫಿಫ್ಟಿ ಆಗೇ ಆಗುತ್ತೆ. ಮುಂಬೈಯಿಂದ ಬಂದು ಅಣ್ಣ ಚೆಚ್ಚುತ್ತಾವನೆ. ಇದು ಫಸ್ಟು ಮುಂಬೈಲಿ ಇದ್ರಲ್ಲ, ಮುಂಬೈ ಅವ್ರು ಬಿಟ್ಟರು, ಆರ್ ಸಿ ಬಿ ಅವ್ರು ಎತ್ತಾಕೊಂಡ್ರು. ಅಣ್ಣ ಏತ್ಕೊಳ್ಳೋ ಮಟ್ಟಿಗೆ ಹೊಡಿತಾವ್ರೆ ಪಂಜಾಬ್ ಅವ್ರಿಗೆ. ನೋಡುವ ಗಾಯ್ಸ್ ಮ್ಯಾಚ್ ಇನ್ನು ಏನಾಗುತ್ತಂತ. ನಮ್ಮ ಸೈಡೇ ಇದೆ, ತಲೆಗೆಡಿಸ್ಕೊಳಂಗಿಲ್ಲ. ಅಲ್ಲಿ ಹೋದ್ ಹೋಗಿ ಮ್ಯಾಚ್ ನೋಡ್ತಾ ಇರೋರ್ಗಂತೂ ಏನೂ ಲಾಸ್ ಆಗಿಲ್ಲ. ಅಣ್ಣ ಬಂದು ಮ್ಯಾಚ್ನೇ ಹಂಗೆ ಟರ್ನ್ ಮಾಡಿಬಿಟ್ಟವ್ರೆ. ನೋಡೋದಾ ನೋಡ್ರಿ guys, last Balu. ಓ ಶಟ್, ಟೂಡಿ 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 ಟೂಡಿ. ಅಣ್ಣ ಫಿಫ್ಟಿ ಮಾಡ್ಕಂಡ, ಅಣ್ಣ ಫಿಫ್ಟಿ ಮಾಡ್ಕಂಡ. ಇಪ್ಪತ್ತ ಆರು ಬಾಲ್ಗೆ ಐವತ್ತು. ಚೆನ್ನಾಗಿ ಬಂತು ಅಣ್ಣಂದು ರನ್ನು. ಅಣ್ಣಂದೇ ಮ್ಯಾನ್ ಆಫ್ the match ಅನಿಸುತ್ತೆ, ನೋಡಬೇಕು, ಗೊತ್ತಿಲ್ಲ ಗಾಯ್ಸ್. ಫಸ್ಟ್ ಹಾಫ್ ಮುಗೀತು. ಇನ್ನೊಂದು ಐದರಿಂದ ಹತ್ತು ನಿಮಿಷ ಸ್ಟಾರ್ಟ್ ಮಾಡ್ತಾರೆ, ಯಾಕಂದ್ರೆ ಆಲ್ರೆಡಿ ಟೈಮ್ ಆಗಿದೆಯಲ್ಲ, ಬೇಗ ಸ್ಟಾರ್ಟ್ ಮಾಡ್ತಾರೆ. ನೋಡ್ಬೇಕು, ಇನ್ನೇನಿದ್ರು ಎಲ್ಲ ಬಾಲರ್ಸ್ಗಳ ಕೈಲೈತೆ ಮ್ಯಾಚು. ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ನೋಡೋವಾಗ ಗಾಯ್ಸ್, ನಾನು ನಿಮಗೆ ಇನ್ನು ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದಾಗ ಸಿಗ್ತೀನಿ ಗಾಯ್ಸ್. ಇವಾಗ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆಗ್ತಾ ಇದೆ. ಟೈಮ್ ಬಂದು ಹನ್ನೊಂದು ಹೊತ್ತಾಗೈತೆ. ಹನ್ನೊಂದು ಗಂಟೆಗೆ ಮ್ಯಾಚ್ ಮುಗೀತು. ಹನ್ನೊಂದು ಹತ್ತಕ್ಕೆ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆಗ್ತಾ ಇದೆ. ಈ ಸತಿ ನಮ್ಮ ಒಬ್ಬ ಕನ್ನಡಿಗರನ್ನು ಹಾಕೊಂಡಿದ್ದಾರೆ ಮ್ಯಾಚ್ಗೆ.
ನೋಡುವ, ಅದೇ ಖುಷಿಲಿ ಮ್ಯಾಚ್ ಗೆದ್ದರೆ ಸಾಕು ಇವತ್ತು. ಅದು ಇಷ್ಟೊತ್ತು ಗಂಟ ಸ್ಟೇಡಿಯಮಲ್ಲಿ ಬೇರೆ ಕುಂತ್ಕೊಂಡು ಎಲ್ಲ ನೋಡ್ತಾವ್ರೆ. ಅವ್ರಿಗೂ ಮನೆಗೆ ಹೋಗ್ಬೇಕಾದ್ರೆ ಒಂದು ಜೋಶಲ್ಲಿ ಹೋಗಲಿ, ಮ್ಯಾಚ್ ಗೆಲ್ಲಿ ಇವತ್ತು ಪಂಜಾಬ್ ಮೇಲೆ. ಜೈ ಆರ್ ಸಿ ಬಿ. ನೋಡುವ ಏನು ಮಾಡ್ತಾರೆ. ಇನ್ನೆಲ್ಲ ಇನ್ನೆಲ್ಲ ಬಾಲರ್ಸ್ ಕೈಲೈತೆ ಗೆಲ್ಲೋದು ಸೋಲ್ಸೋದೆಲ್ಲ. ನೋಡಬೇಕು ಯಾವ ಥರ ಮಾಡ್ತಾರೋ ಬೌಲಿಂಗು ಅಂತ. ಅಣ್ಣ ಭುವನೇಶ್ವರ್ ಕುಮಾರ್ ಅನ್ಸುತ್ತೆ ಫಸ್ಟು ಓವರು. ನೋಡ್ಬೇಕು ಯಾರು ಮಾಡ್ತಾರೆ. ಮೋಸ್ಟ್ಲಿ ಅವ್ರ ಕೈಲೇ ಬಾಲ್ ಐತೆ. ಭುವನೇಶ್ವರ್ ಕುಮಾರ್ ಇರಬೇಕು ಫಸ್ಟ್ ಓವರು.
Sharma will now
ಯಾರು? ಭುವನೇಶ್ವರ್ ಕುಮಾರೇ ಫಸ್ಟ್ ಓವರು. ತೊಂಬತ್ತಾರು ಟಾರ್ಗೆಟು. ಟಿಮ್ ಡೇವಿಡ್ ಅವರು ಹೊಡಿಲಿಲ್ಲ ಅಂದಿದ್ರೆ ಒಂದು ಅರವತ್ತು ಅರವತ್ತೈದು ಹತ್ರ ಹತ್ರ ಇರ್ತಿದ್ರು. ಅವ್ರು ಬಂದು ಫುಲ್ಲು ಲಾಸ್ಟಲ್ಲಿ ಚೇಂಜ್ ಮಾಡಿದ್ರು ಮ್ಯಾಚ್ನೇ. ಎಂಬತ್ತ್ಮೂರು ತೊಂಬತ್ತಾರು, ಎಂಬತ್ತ್ಮೂರು ಬಾಲ್ಗೆ ತೊಂಬತ್ತಾರು ಹೊಡಿಬೇಕು. ನೋಡುವ, ವಿಕೆಟ್ಸ್ಗಳು ಮೇಯ್ನ್ ಹೋಗ್ಬೇಕು. ಅಣ್ಣ ರೊಚ್ಚಿಗೆದ್ದು ಹೊಡಿತಾ ಇದ್ದ ಭುವನೇಶ್ವರ್ ಕುಮಾರ್ಗೆ. ಒಂದು ವಿಕೆಟ್ ಹೋಯ್ತು ಗಾಯ್ಸ್. ಅಣ್ಣ ಎರಡು ಫೋರ್ ಹೊಡ್ಸ್ಕೊಂಡಿದ್ಕು ಸಾರ್ಥಕ ಆಯಿತು. ಒಂದು ವಿಕೆಟ್ ಬಂತು. ಅಣ್ಣ ರೊಚ್ಚಿಗೆದ್ದು ಎರಡು ಫೋರ್ ಬೇರೆ ಹೊಡೆದ್ಬಿಟ್ಟ. ಹಿಂಗೆ ಈ ಬಾಲು ಹಂಗೆ ಹೊಡೆದ್ಬಿಡವ ಅನ್ಕ ಹೊಡೆದ, ಕ್ಯಾಚ್ ಕೊಟ್ಬಿಟ್ಟು ಹೋದ. ಹಂಗೆ ಇನ್ನೊಂದೆರಡು ವಿಕೆಟ್ ಹೋದರೆ ಸ್ವಲ್ಪ ಅವರೂ ಟೆನ್ಷನ್ ತಗೊಂಡು ಆಡ್ತಾರೆ. ಅವಾಗ ಆಡೋಕ್ಕಾಗುತ್ತೋ ಇಲ್ವೋ ಅಂತ. ನೋಡಿ ನೋಡಿ ಅಣ್ಣ ಟಿಮ್ ಡೇವಿಡ್ ಹಿಡಿದು ಬಿಟ್ರು ಅಣ್ಣ. ಒಂದು ವಿಕೆಟ್ ಆಯಿತು ಗಾಯ್ಸ್. ಅಣ್ಣ ಹೋದ್ರು guys. One more catch, Hazlewood bowling. ಅಣ್ಣನೇ ಹಿಡಿದಿದ್ದು, ಟಿಮ್ ಡೇವಿಡೇ ಹಿಡಿದಿದ್ದು ಅದೇ ಕ್ಯಾಚ್. ಸೇಮ್ ಇನ್ನೊಂದು ಕ್ಯಾಚು ಸೇಮ್ ಅದೇ ಥರ ಟಾಪ್ ಎಡ್ಜ್ ಏನೋ ಆಯಿತು. ಎರಡು ವಿಕೆಟ್ ಆದರೂ ಗಾಯ್ಸ್. ನೋಡಿ, ಹೇಜಲ್ವುಡ್ ಬಂದರು, ಅವರು ಒಂದು ವಿಕೆಟ್ ಎತ್ತರು. ಇನ್ನು ಯಶ್ ದಯಾಳ್ ಒಂದು ವಿಕೆಟ್ ಎತ್ತಿದರೆ ಮೂರು ಜನ ಒಂದೊಂದು ಓವರ್ಗೆ ಒಂದೊಂದು ವಿಕೆಟ್ ಆಗ್ತಿತ್ತು. ಸೇಮ್ ಅದೇ ಥರ ಕ್ಯಾಚ್ ಇದುವೆ. ಎರಡು ವಿಕೆಟ್ ಆಯಿತು ಗಾಯ್ಸ್. ಅಣ್ಣ ಕಿಂಗ್ ಕೊಹ್ಲಿ ಅವರು ರೊಚ್ಚಿಗೆದ್ದು ಬಿಟ್ಟಿದ್ದಾರೆ ಆಗಲೇ. ಇನ್ನೊಂದು ಎರಡು ವಿಕೆಟ್ ಬಿದ್ದರೆ ಮ್ಯಾಚ್ ಮುಗೀತು ಅಂತ ಅರ್ಥ. ನೋಡುವ ಏನಾಗುತ್ತೋ ಅಂತ ಗೊತ್ತಿಲ್ಲ ಗಾಯ್ಸ್. ಗಾಯ್ಸ್, ಮೂರನೇ ವಿಕೆಟ್ ಹೋಯ್ತು. ಶ್ರೇಯಸ್ ಅಯ್ಯರ್ ಓದೋ ಹತ್ತು ಬಾಲ್ ಏಳು ರನ್ನು. ಒಳ್ಳೆ ಮಸ್ತ್ ಕ್ಯಾಚ್ ಮಾತ್ರ. ಟಾಪ್ ಎಡ್ಜ್ ಆಯಿತು. ಹೇಜಲ್ವುಡ್ ಬೌಲಿಂಗು. ಅಣ್ಣ ಅಣ್ಣ ಜಿತೇಶ್ ಶರ್ಮಾ ಹಂಗೆ ಹಿಡ್ದು ಕಂಬಿಟ್ರು ರಪ್ಪ ಅಂತ. ಕಿಂಗ್ ಕೊಹ್ಲಿ ಅವರು ಹಂಗೆ ಓಡ್ಬತ್ತವ್ರೆ ನೋಡಿ. ಅಣ್ಣನ ಸೆಲೆಬ್ರೇಷನ್ ನೋಡ್ರಪ್ಪ, ಅಣ್ಣಂದು ಫುಲ್ ಸೆಲೆಬ್ರೇಷನ್. ಅಣ್ಣ ಹತ್ತಕ್ಕೆ ಏಳು ಹೋದ. ನೆಕ್ಸ್ಟ್ ಯಾರು ಬರ್ತಾರೋ ಗೊತ್ತಿಲ್ಲ. ಇನ್ನೊಂದು ಎರಡು ವಿಕೆಟ್ ಬಿದ್ದರೆ ಮುಗೀತಂತ ಅರ್ಥ.
They've well done so far in this
ಅಣ್ಣನು ಒಳ್ಳೆ ಬೌಲಿಂಗ್ ಮಾಡ್ತಾನೆ ಮಾತ್ರ. ಶ್ರೇಯಸ್ಸು ಕೃಣಾಲ್ ಪಾಂಡ್ಯನೇ ಸ್ವಲ್ಪ ಹೊಡ್ಸ್ಕೊಂಬಿಟ್ಟ. ಇವನು ಒಳ್ಳೆ ಬೌಲಿಂಗ್ ಮಾಡ್ತಾನೆ. ಇವಾಗ ಹೊಸ್ದಾಗಿ ಬೇರೆ ಬಂದವ್ರು, ಇವ್ರಿಗೆ ಸ್ವಲ್ಪ ಆಡೋಕ್ಕೆ ಕನ್ಫ್ಯೂಸ್ ಆಗ್ತವ್ರೆ, ಆಡೋಕೆ ಆಯ್ತಾ ಇಲ್ಲ. ಮೂರು ಬಾಲು ಡಾಟ್ ಆಯಿತು. ಫಸ್ಟ್ ಬಾಲು ಔಟ್ ಇಲ್ಲ, ಅಷ್ಟು ಅಪೀಲ್ ಮಾಡಿದ್ರು ಔಟ್ ಕೊಡಲಿಲ್ಲ. ಆದರೆ ಚೆನ್ನಾಗಿ ಆಡಿಸ್ತವನು ಮಾತ್ರ ಬೌಲಿಂಗು. ಗುರು ಇನ್ನೂ ಒಂದು ವಿಕೆಟ್ ಬೀಳ್ತು ಗುರು. ನಾಲ್ಕು ವಿಕೆಟು. ಅಣ್ಣ ಫುಲ್ ಚಮತ್ಕಾರಿ ಮಾಡ್ತಾವನೆ ಬೌಲಿಂಗಲ್ಲಿ ಫುಲ್ಲು. ಅಣ್ಣಂದು ಒಂದು ಓವರಲ್ಲೇ ಎರಡು ವಿಕೆಟ್ ಬೀಳ್ತು. ಇನ್ನು ಒಂದೆರಡು ವಿಕೆಟ್ ಮುಗೀತು ಕತೆ, ಮ್ಯಾಚು ನಮ್ಮದೇ. ಅಭಿಮಾನಿ ದೇವ್ರುಗಳೆಲ್ಲ ಫುಲ್ ರೊಚ್ಚಿಗೆದ್ದು ಕುಣಿತವ್ರೆ. ಹೋದವ್ರಿಗೇನು ಲಾಸ್ ಮಾಡ್ತಾ ಇಲ್ಲ, ಚೆನ್ನಾಗಿ ಆಡ್ತವ್ರೆ. ನೋಡಬೇಕು ಏನಾಗುತ್ತೋ ಅಂತ. ಮಸ್ತು ಮ್ಯಾಚು. ಇಷ್ಟೊತ್ತು ಗಂಟೆ ಎದ್ದು ನೋಡ್ತಾ ಇರೋದಕ್ಕೂ ಮ್ಯಾಚನ್ನ ಸಾರ್ಥಕ ಆಗ್ತಾಯಿದೆ. ಅಣ್ಣ ಬಾಯಿ ಬಿಡ್ತಾವನೆ, ಬಾಯಿ ಬಿಡ್ತಾವನೆ ಅಣ್ಣ. ಹೋದ ಹೇಜಲ್ವುಡ್ಡು. ಇನ್ನೊಂದೆರಡು ವಿಕೆಟ್ ಎತ್ಕೊಳ್ಳೋಣ ಸಾಕು. ಅಣ್ಣ ಹೋದ. ನೆಕ್ಸ್ಟ್ ಇನ್ಯಾರು ಬರ್ತಾರೋ? ಐಸ್ ಇನ್ನ ಮೂರು ಓವರ್ ಐತೆ, ಹನ್ನೆರಡನೇ ಓವರ್ ರನ್ನಿಂಗಲ್ಲಿ ಐತೆ. ಈಗ ಲಾಸ್ಟ್ ಓವರು ಶ್ರೇಯಸ್ ಹೊಡ್ಸ್ಕೊಂಬಿಟ್ಟ ಗುರುವೇ. ಒಂದು ಫೋ ಎರಡು ಫೋರು ಒಂದು ಸಿಕ್ಸು, ಅಲ್ಲೇ ರನ್ ಬಂದ್ಬಿಡ್ತು ಅವ್ರಿಗೆ. ಶಟ್, ರನ್ ಇದ್ದಿದ್ರೆ ಸ್ವಲ್ಪ ಇರ್ಬೋದಿತ್ತು. ಇವಾಗೆಲ್ಲ ಟೆನ್ಷನಲ್ಲಿ ನೋಡೋ ಥರ ಮಾಡಾಕ್ಬಿಟ್ರು. ಹಿಂಗೆ ಬಾಲ್ ಟು ಬಾಲ್ ಇತ್ತು. ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ನೋಡ್ತಾ ಇದ್ದೀವಿ ನಾವೂ. ಈಗ ಬೀಜ ಎಲ್ಲ ಬಾಯಿಗೆ ಬಂದ್ಬಿಟ್ಟಿದೆ. ಆರ್ ಸಿ ಬಿ ಮ್ಯಾಚ್ ನೋಡ್ತಾರೆ ಅವ್ರಿಗೆಲ್ಲರಿಗೂ. ಏನಾಗುತ್ತೋ ಒಂದು ಗೊತ್ತಿಲ್ಲ. ಲಾಸ್ಟ್ ಓವರಲ್ಲೇ ಟರ್ನ್ ಆಗೋಯ್ತು ಸ್ವಲ್ಪ ಮ್ಯಾಚು. ಆ ಲಾಸ್ಟ್ ಓವರ್ ಹೊಡ್ಸ್ಕೊಂಬಿಟ್ಟ ಅಲ್ಲಿ. ಶೆಟ್, ಹದಿನಾರು ಬಾಲ್ಗೆ ಹದಿನೈದು ರನ್ನು, ಲಾಸ್ಟ್ ಓವರೇ ರನ್ ಬಂದ್ಬಿಡ್ತು. ಅಲ್ಲೇ ಔಟಾಯ್ತು ಮ್ಯಾಚು. ಏನು ಮಾಡೋಕ್ಕಾಗಲ್ಲ, ನೋಡೋದ. ಕ್ಯಾಚಾ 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 ಕ್ಯಾಚ್ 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 ಕ್ಯಾಚು. ಅಣ್ಣ ಸಾಲ್ಟ್ ಬಿಡ್ತಾರ. ಒಂದು ಕ್ಯಾಚ್ ಬಂತು. ನೋಡ್ಬೇಕು. ಐದು ವಿಕೆಟ್ ಆಯಿತು, ಹೋದ ಅಣ್ಣ. ಇನ್ನೊಂದೆರಡು ವಿಕೆಟ್ ಹೋದರೆ ಹೀಗೆ ಬ್ಯಾಕ್ ಟು ಬ್ಯಾಕು ಸ್ವಲ್ಪ ಅವರು ಕನ್ಫ್ಯೂಸ್ ಆಯ್ತಾರೆ, ಆಡೋಕ್ಕಾಗಲ್ಲ. ಯಾಕಂದರೆ ಅವರು ಗಾಬರಿ ಆಯ್ತಾರೆ, ಹೆಂಗೆ ಆಡೋದು ಏನು ಅಂತ. ಬ್ಯಾಕ್ ಟು ಬ್ಯಾಕ್ ಇನ್ನೊಂದೆರಡು ವಿಕೆಟ್ ಹೋಗಲೇಬೇಕು ಗುರು, ಇಲ್ಲಾಂದರೆ ಸ್ವಲ್ಪ ನಮಗೂ ಕಷ್ಟ ಆಗುತ್ತೆ. ಆರ್ ಸಿ ಬಿ ಅವ್ರಿಗೆ ಕಷ್ಟ ಆಗ್ಬಿಡ್ತದೆ ಗಾಯ್ಸ್. ಗಾಯ್ಸ್ ಫೈನಲಿ ಪಂಜಾಬ್ ಅವರೇ ಗೆದ್ಬಿಟ್ರು.
ಗಾಯ್ಸ್, ಆರ್ ಸಿ ಬಿ ಅವರು ಮ್ಯಾಚ್ ಚೆನ್ನಾಗಿ ಆಡ್ತಿದ್ರು, ಆದರೂ ಸೋತೋದ್ರು.
ಏನು ಮಾಡೋಕ್ಕಾಗಲ್ಲ. ಆರ್ ಸಿ ಬಿ ಅವರು ಸೋತೋದ್ರು ಗಾಯ್ಸ್, ಸೋತೋಯ್ತು.
ಏನು ಮಾಡೋಕ್ಕಾಗಲ್ಲ, it's okay guys.
ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೋತೋದ್ರು, ಏನು ಮಾಡೋಕ್ಕಾಗಲ್ಲ.
Guys, ನೀವೇ ನೋಡಿದ್ರಲ್ಲ, ಆರ್ ಸಿ ಬಿ ಸೋತೋದ್ರು ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ. ಏನು ಮಾಡೋಕ್ಕಾಗಲ್ಲ, ಪಂಜಾಬ್ ಅವ್ರು ಗೆದ್ಕೊಂಡ್ರು. ಮಳೆ ಬಂತಲ್ಲ, ಅದೇನಾರು ಎಡವಟ್ಟು ಆಯ್ತಾ? ಇಲ್ಲ ಪೂರ್ತಿ ಮಳೆ ಬಂದ್ಬಿಟ್ಟಿದ್ರೆ ಡ್ರಾನಾರು ಆಗಿದ್ರೆ ಒಂದೊಂದು ಪಾಯಿಂಟ್ ಆರ ಸಿಕ್ತಿತ್ತು. ಮಳೆ ನಿಂತು ಅಂತ ಮ್ಯಾಚ್ ಸ್ಟಾರ್ಟ್ ಮಾಡಿದ್ರು, ಹದಿನಾಲ್ಕು ಹದಿನಾಲ್ಕು ಮಾಡಿದ್ರು. ಅಂದರು ಸೋತೋದ್ರು, ಏನು ಮಾಡೋಕ್ಕಾಗಲ್ಲ. ತೊಂಬತ್ತಾರು ಹೊಡೆದ್ರು. ಟಿಮ್ ಡೇವಿಡ್ ಬಂದು ಆಡ್ಕೊಟ್ಟು ಹಂಗೋ ಮ್ಯಾಚ್ ತಕ್ಕ ಮಟ್ಟಕ್ಕೆ ಬಂದಿತ್ತು. ಆದರೆ ಎಲ್ಲಿ ಗೊತ್ತಾ ಮ್ಯಾಚ್ ಟರ್ನ್ ಆಗಿದ್ದು? ಹತ್ತು ಹತ್ತನೇ ಓವರು ಸುಯಶ್ ಮಾಡಿದ್ನಲ್ಲ ಸ್ಪಿನ್ನು, ಆ ಓವರಲ್ಲಿ ಟರ್ನ್ ಆಯಿತು. ಎಷ್ಟು ಕಂಟಿನ್ಯೂಸ್ ಆಗಿ ಎರಡು ಫೋರು ಒಂದು ಸಿಕ್ಸ್ ಹೋಯ್ತು, ಅಲ್ಲೇ ಮ್ಯಾಚ್ ಮುಗೀತು. ಆಲ್ಮೋಸ್ಟ್ ಆ ರನ್ ಇದ್ದಿದ್ದಿದ್ರೆ ಲಾಸ್ಟ್ ಓವರ್ ಗಂಟ ಬರ್ತಿತ್ತು. ಏನು ಮಾಡೋಕ್ಕಾಗಲ್ಲ ಗೈಸ್, ಮ್ಯಾಚು ಅಂದಮೇಲೆ ಸೋಲು ಗೆಲುವು ಕಾಮನ್. ನೆಕ್ಸ್ಟ್ ಪಂಜಾಬ್ ಮೇಲೆ ಹೋಗಿ ಅದ, ತಲೆಗೆಡ್ಸ್ಕೊಳ್ಳೋದು ಬೇಡ. ನಮ್ಮೂರಲ್ಲಿ ನಾವು ಸೋಲ್ತಾ ಇದ್ದೀವಿ, ಯಾಕಂದರೆ ಬಂದವ್ರನ್ನ ಖಾಲಿ ಕೈಲಿ ಕಳ್ಸೋದು ಬೇಡ ಅಂದ್ಬಿಟ್ಟು ಎಲ್ಲರೂ ಒಂದೊಂದು ಪಾಯಿಂಟ್ ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ದೀವಿ. ನೋಡುವ, ಅದಕ್ಕೆ ನಾವು ಬೇರೆ ಕಡೆ ಹೋಗಿ ಹೋಗಿ ಹೊಡ್ಕೊಂಬತ್ತಾ ಇದ್ದೀವಿ. ನಮ್ಮೂರಿಗೆ ಬಂದಾಗ ಪಾಯಿಂಟು ಕೊಟ್ಟು ಕೊಟ್ಟು ಕಳಿಸ್ತಾ ಇದ್ದೀವಿ. ನೋಡುವ, ನೆಕ್ಸ್ಟ್ ಯಾರ ಮೇಲೆ ಐತೆ ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಅವ್ರ ಮೇಲೇ ಅನಿಸುತ್ತೆ. ಇಪ್ಪತ್ತನೇ ತಾರೀಕು ನೋಡಬೇಕು. ಓಕೆ ಗೈಸ್, ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕಡೆ ಫಾಲೋ ಮಾಡಿರಿ ಗೈಸ್. ಸುಮ್ಮನೆ ಒಂದು ಚಿಕ್ಕದಾಗಿ ವೀಡಿಯೋ ಮ್ಯಾಚ್ ನೋಡ್ತಾ ಇದ್ನಲ್ಲ ಅಂತ ವೀಡಿಯೋ ಮಾಡಿದೆ ಅಷ್ಟೇ, ಏನಿಲ್ಲ. ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗದ. Bye guys.